ಹಲೋ ಗಾಯ್ಸ್, ಇವತ್ತು ನಾವು ಡ್ರೆಸ್ಡನ್ನಿಗೆ ಬಂದಿದ್ದೇವೆ. ಎಲ್ಲಿ ಹೋಗ್ತಿದ್ದೇವೆ ಅಂತ ನಂಗೆ ಸಹ ಗೊತ್ತಿಲ್ಲ. ಇದು ರಾಹುಲ್ ಅಂತ, ರಾಹುಲ್ ಪೈ ಮಣಿಪಾಲ್. ಸೊ ಇದು ನಮ್ಮದು
भाई ये तो शुरू होते ही खत्म हो गया यार।
ರಾಹುಲ್ ಶೆಣೈ ಅಂತ, ಮಣಿಪಾಲಿಂದ. ನಾವು ಡ್ರೆಸ್ಡನ್ನಿಗೆ ಹೋಗ್ತಿದ್ದೇವೆ, ಬಂದಿದ್ದೇವೆ. ಈಗ ಎಲ್ಲಿ ಹೋಗ್ತಿದ್ದೇವೆ ಅಂತ ಗೊತ್ತಿಲ್ಲ. ಇವರೆಲ್ಲಿ ಕರ್ಕೊಂಡು ಹೋಗ್ತಾರೆ ಅಲ್ಲಿ ಹೋಗುದು. ಇದು ಚಿರಾಗ್ ಅಂತ.
ಗೆಲ್ಲುದು RCBನೇ ಈ ಸರಿ.
ಸೊ ಈಗ ಬಸ್ ಕಾಯ್ತಿದ್ದೇವೆ ಬಸ್ಸಿಗೆ. ಪ್ಲೇಸ್ ಎಲ್ಲ ಸೂಪರ್ ಉಂಟು. ಕ್ಯಾಮರಾ ತಿರುಗಿಸ್ತೇನೆ ನೋಡಿ. ನೋಡಿ ಗೈಸ್, ಇಲ್ಲಿ ಭಯಂಕರ ಚಳಿ. ಇಲ್ಲಿ ಸಿಕ್ಕಿದ್ದು ಸಿಕ್ಕಿದ್ದು ಟಿಶ್ಯೂ ಪೇಪರಿಗೆ ಕಸಕ್ಕೆಲ್ಲ ಬೆಂಕಿ ಹಾಕಿ ಈಗ ಕೈ ಫುಲ್ ಹೋಗಿದೆ. ಈಗ ಬಸ್ ಬಂದಿದೆ, ಹೋಗುವ ಒಳಗೆ. ಆಗುಂಬೆ ಆಗುಂಬೆ ಬಂತು ನೋಡಿ.
ಎಲ್ಲ ಹಿಂಗೆ ನಡ್ಕೊಂಡು ಹೋಗ್ತಾ ಇದ್ದಾರೆ.
ಅಲ್ಲಿ ವ್ಯೂ ಪಾಯಿಂಟ್ ಉಂಟು, ಹೋಗುವ. ಇಲ್ಲಿ ನೋಡಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಜಾರುದು.
Sieht aus, als wäre unten eine Treppe.
Einbaut, oder?
Einige Kletterstiege ausgesucht, so wie die Bergkette, weißt du da?
ಈಗ ಹೋಗುವ. ಇಲ್ಲಿ ಬಾಸ್ಟೈ ಬ್ರೂಕೆ ಅಂತ ಒಂದು ಬ್ರಿಡ್ಜ್ ಅಂತೆ, ಹೋಗುವ ನೋಡುವ ಹೇಗುಂಟಂತ. ವೆದರ್ ಫುಲ್ ಕೋಲ್ಡ್ ಉಂಟು, ಭಯಂಕರ ಕೋಲ್ಡ್ ಉಂಟು. ಈಗ ಅಲ್ಲಿ ಹೋಗ್ಬೇಕು ನಾವು.
ಇಲ್ಲಿ ಬೇಡ ಬ್ರೋ, ಅಲ್ಲಿಂದ
ಹೋಗುವ. ಫುಲ್ ಜನ ಇದ್ರು, ಈಗ ಫುಲ್ ಖಾಲಿ ಆಯಿತು. ಬ್ರಿಡ್ಜಿಗೆ ಬಂದಿದ್ದೇವೆ.
ಅವ್ನು ಹಿಂದೆ ಹಿಡ್ಕೊಂಡು ಹೋಗ್ಬೋದು ಆ್ಯಕ್ಚುಲಿ.
ವ್ಯೂ ವಾವ್, ಇಲ್ಲಿ ನೋಡಿ ಗೈಸ್, ಇಲ್ಲಿ ಒಂದು ರಿವರ್.
ಇಲ್ಲಿ ಇಲ್ಲಿಂದ ಲುಕಿಂಗ್ ಅಟ್ that. ಸಮ್ಮರಲ್ಲಿ ಸರಿ ಮಳೆ ಬೀಳುತ್ತಂತೆ ಬರ್ಲಿನಲ್ಲಿ.
ಹೋಗಿ ಬೇರೆ ಮೂವಿ ನೋಡಿ.
ಭಯಂಕರ ಚಳಿ ಉಂಟು ಇವತ್ತು. ಎಷ್ಟು ಒಂದು -10 ಅಂತೆ, -10 ಡಿಗ್ರಿ ಉಂಟು.
ಬಟ್ ಅದು ಪಿನ್ ಪಾಯಿಂಟ್ ಎಲ್ಲ ಬಿದ್ದಾಗ ಕ್ರ್ಯಾಕ್ ಆಗೇ ಆಗುತ್ತೆ.
ಕೈಯೆಲ್ಲ ಫುಲ್ ಮರ ಕಟ್ಟಿದೆ.
ಅವನ ಎಲ್ಲವೂ ನನ್ನ ಕೈಗೆ ತಾಗಿತು, ನನ್ನ ಕೈಯಲ್ಲಿ ಫೋನ್.
ಇಂಥ ನಡ್ಕೊಂಡು ಹೋಗ್ಬೋದು ಬ್ರೋ ನಾವು.
ದೊಡ್ಡ ಹೈಪ್ ಈ ಉಡುಪಿಯಲ್ಲಿ ಒಂದು ಸುಮ್ಮನೆ ಒಂದು ಬಂದಷ್ಟೇ ಒಂದು ಹೋಗುವುದು ಅಂತ ಹಾಗೆ.
ಹಾಂ ಬ್ರೋ, ನಾವು ಹೋಗಿ ಅಲ್ಲಿ ಕೋಕೋನಟ್ ಎಷ್ಟಾಗುತ್ತೆ.
ಎಲ್ಲಿ ಲೆಫ್ಟಾ ರೈಟಾ?
ಅದು ಕೆಳಗೆ ಹೋಗ್ತದೆ, ಎಲ್ಲ ಆಚೆ ಹೋಗ್ಲಿಕ್ಕೆ ಜಾಗ್ರತೆ.
ಸ್ಟ್ರೈಟಾ? ಜಾರ್ತದೆ, ಭಯಂಕರ ಜಾರ್ತದೆ.
ಮಾಡೋಕೆ ಮಾಡಿದ್ರು ನಿನಗೆ KGL Kashmiri weight lecture ಅದು ಮಾಡಿದರೆ ನಿನಗೆ ಆಲ್ಮೋಸ್ಟ್ ಬೇರೆ.
ಕೆಜಿ ಅಂತ ನಾನು ನಾರ್ತ್ ಇಂಡಿಯಾ ಅಷ್ಟು ಹೋಗ್ಲಿಲ್ಲ.
ಇದು ನೋಡಿ ಮನೆ ಎಷ್ಟು ಸೂಪರ್ ಉಂಟು ಜಾಗ, ಪಹಾಡಿ.
ಬಿದ್ದೆ ಬಿದ್ದೆ ಫುಲ್.
ಬಟ್ ನಿಧಾನ ಬೀಳುತ್ತೆ. ಹಿಡ್ಕೊಂಡೆ ಅಲ್ಲ ಹೇರು.
12:11 ಫೈನಲಿ ಗೈಸ್ ಮುಗೀತು ನಮ್ಮದು. ಸಾಕು ಸಾಕಾಗಿ ಹೋಗಿದೆ.
ಓ, ಇಲ್ಲೇನೋ ಇದೆ ನೋಡು ಬ್ರೋ. ಇದು ಬ್ರೋ ರಾಹುಲ್, ಹಾ ನಿನ್ ಸೈಡ್ ಅಲ್ಲ, ಲೆನ್ಸಲ್ಲಿ ಇದು ಮಾಡು ಬ್ರೋ. ಮತ್ತೆ ಬರ್ತೀಯ ಅಲ್ಲಿ ಮತ್ತೆ ಬ್ರೂಕೆ ಬ್ರಿಡ್ಜ್ಗೆ ಒಂದ್ಸರಿ ನೋಡಾದ್ಮೇಲೆ ಬೇರೆ ಫಾಲ್ಸ್ ನೋಡಕ್ಕೆ ಹೋಗ್ತೇವೆ. ಡೈರೆಕ್ಟ್ ಆಮ್ಸ್ಟೆಡ್ ಫಾಲ್ಸ್ ಅಂತ ಹಾಕ್ಬಿಟ್ಟು ಇಲ್ಲೇ ಸ್ಟೇಷನ್ ಇದೆ.
ವಾವ್, ಇದು ನೋಡಿ guys.
ಇದು this is like proper Germany bro, is like proper
Finally ಮುಗೀತು ಗೈಸ್ ನಮ್ಮದು ಹೈಕಿಂಗ್. ಸಾಕು ಸಾಕಾಗಿ ಹೋಗಿದೆ.
guest lodge.
ವಾಹ್, ವ್ಯೂ ನೋಡಿ. Das is sehr gut. Perfect. Wunderbar.
ಉಂಡಬಾ
Wunderbar.
ಇಲ್ಲಿದೆ ನೋಡು ಬ್ರೋ. ಅವಾಗ ಕಾಲ.
Oh, das ist ein alt picture. <laughs> Beautiful, sehr schön. Very beautiful.
ಓ, Washroom ಇದೆ ಬ್ರೋ, ಓಪನ್ ತಗೋ,
ಈಗ ಚಿರಾಗ್ ಅವರು ವಾಶ್ರೂಮಿಗೆ ಹೋಗ್ತಿದ್ದಾರಂತೆ.
ಚೆಕ್ ಮಾಡ್ತಾ ಇದ್ದೀನಿ.
ನೋಡುವ ವಾಶ್ರೂಮ್ ಓಪನ್ ಉಂಟಾ ಇಲ್ಲ ಅಂತ. ಓ, ಉಂಟು ಮಾರೆ.
ಫುಲ್ ಕ್ಲೀನ್ ಉಂಟು.
ಓ, ಫುಲ್ ಕ್ಲೀನ್ ಉಂಟಂತೆ. ಒಳಗೆ ಬನ್ನಿ ತೋರಿಸ್ತೇನೆ.
ನಂತೋರ್ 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 ಅರಸಿನ ಮತ್ತು ಚಂದನದ ನಂತೋರ್ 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 ನಂತೋರ್.
ಬೋಟಲ್ಲಿ ಹೋಗುದಂತೆ ಗೈಸ್,
ಇದು ನಮಗೆ ತಣ್ಣೀರ್ ಬಾವಿ ಕರ್ಕೊಂಡು ಹೋಗತ್ತಂತೆ
ತಣ್ಣೀರು ಬಾವಿ ಅಂತೆ. <laughs> ನೋಡಿ ಇದು ವ್ಯೂ. ಈಗ ಇವರು ಎಂತ ಮಾಡಿದಾರಂತೆ, ಇದು ಬೋಟ್ ಉಂಟಲ್ಲ, ಅದಕ್ಕೆ ಮೋಟರ್ ಹಾಕಲಿಲ್ಲ, ಇದು ಸೇವಿಂಗ್ ಮಾಡಲಿಕ್ಕೆ.
ಬ್ರೋ. ಅವ್ರನ್ನ ವಿಡಿಯೋ ಮಾಡಬೇಡ ಬ್ರೋ.
ಆಚೆಯಿಂದ ಈಚೆ ಒಂದು ಹಗ್ಗ ಕಟ್ಟಿದ್ದಾರೆ, ಅದನ್ನು ಎಳಿತಾರೆ ಅಷ್ಟೇ. 1.5 euro per person one ಸೈಡಿಗೆ. ಓಕೆ ಗೈಸ್, ಸ್ಟಾರ್ಟ್ ಆಗ್ತುಂಟು ಬೋಟ್ ನಮ್ಮದು, ಇಂಜಿನ್ ಲೆಸ್ ಬೋಟ್.
ಒಂದ್ಸರಿ ಎಗ್ರು ಬ್ರೋ, ಮೂರು ಸರಿ ಮೇಲೆ ಕೆಳಗಡೆ ಹೋಗ್ಬಾ. ನಮ್ದು ಪ್ರಯಾಗರಾಜ್ ಇಲ್ಲೇ ಆಗ್ಬೇಕು ಮಹಾಕುಂಭ.
ಹಾ, ಮಹಾಕುಂಭ, ಮಹಾಕುಂಭ ಇಲ್ಲೇ ನಮ್ದು.
ಎಗ್ರು ಬ್ರೋ ರಾಹುಲ್, ಮಹಾಕುಂಭ ಇಲ್ಲೇ ಇಲ್ಲೇ ಮಹಾಕುಂಭ ಅನ್ಕೊಂಡು ಮೇಲೆ ಕೆಳಗಡೆ ಹೋಗ್ಬಾ.
ಅಟ್ಲೀಸ್ಟ್ ಕ್ಲೀನ್ ಉಂಟು ಅಲ್ಲಿ ನೀರಿಗಿಂತ. Faeces, bacteria, element faeces, animal faeces, ಅದರಿಂದ ಅದರದ್ದೊಂದು ಕೌಂಟ್ ಅದು.
ಹ್ಞೂ.
ಅದು ನೋಡಿದ್ಯಾ?
ಎಲ್ಲೇ ಬ್ರೋ ಅದು?
ನೋಡಿ, ಅದು ಕೇಬಲ್ ಶಿಫ್ಟ್ ಆಯ್ತು ಆಚೆಯಿಂದ ಈಚೆಗೆ.
ಅದು ನೋಡಿ, ರೊಟೇಟ್ ಆಗ್ತದೆ ಗಾಳಿ.
ಅದು ಗಾಳಿ ಡೈರೆಕ್ಷನ್ ಯಾವ್ದಂತ ತೋರಿಸ್ಲಿಕ್ಕೆ.
ಬಟ್ ಇದು ರೊಟೇಟ್ ಆಗ್ತದೆ.
ನಮ್ಮ ಸ್ಟಾಪ್ ಬಂತು.
ಅಲ್ಲಿ ನೋಡಿ ಬ್ರೋ, ಫುಟ್ಬಾಲ್ ಪಿಚ್ ಇದೆ. ಫುಟ್ಬಾಲ್ ಮತ್ತೆ ಬ್ಯಾಸ್ಕೆಟ್ಬಾಲ್.
ಟ್ರೈನ್ ಸ್ಟೇಷನ್ ಭಯಂಕರ ಓಲ್ಡ್. ಇದು ಲಾರಿ, ಡಬಲ್ ಡಕ್ಕರ್. ಜೋರು ಹಸಿವು ಆಗ್ತುಂಟು ಗೈಸ್, ಬೆಳಗ್ಗೆಯಿಂದ ಎಂತ ತಿನ್ನಲಿಲ್ಲ. ದೋಸೆ ಸಿಕ್ಕಿತು. ಬಿಸಿಲು ಬಂದರೆ ಒಳ್ಳೆ ಆಗ್ತದೆ, ಇಲ್ಲದಿದ್ರೆ ಭಯಂಕರ
ಏನು ನೋಡಿದ್ದೇನೆ.
ಅವ್ರು ಜರ್ಮನ್ ಹೋದದ್ದು ಅಲ್ಲೇ.
ಚಳಿ. ಆಯಿತು ನಮ್ಮದು ಹೈಕಿಂಗ್ ಎಲ್ಲ. ಈಗ ಜೋರು ಹಸಿವು ಆಗ್ತಾ ಉಂಟು, ಹಸಿವು. ಎಂತಾದ್ರು ಬಿಸಿ ಬಿಸಿ ತಿನ್ಬೇಕೀಗ. ಡೋನರ್ ಅಂತ ಭಯಂಕರ ಫೇಮಸ್ ನಮ್ಮದು ಬರ್ಲಿನಲ್ಲಿ. ಟರ್ಕಿಶ್ ಅವರು ಮಾಡ್ತಾರೆ ಡೋನರ್ ಕಬಾಬ್.
ಪೊಲೀಸ್
ಪೊಲೀಸ್ ಅಂತೆ. ಬಾಬಾ ಪಾಯಿಂಟ್ ಅಂತ ಬಂದಿದ್ದೇವೆ, ಬಾಬಾ ಪಾಯಿಂಟ್. ಇಲ್ಲಿ ಡೋನರ್ ತಿನ್ನಲಿಕ್ಕೆ. ಡೋನರ್ ನಮ್ಮದು ಸ್ಪೈಸಿ ನಾರ್ಮಲ್.
ಹಲೋ ಹಲೋ.
ಇಲ್ಲಿ ಡ್ರೆಸ್ಡೆನ್ ಇದು ಪೋಸ್ಟ್ ಕಾರ್ಡ್ ತಗೊಳ್ಳಿಕ್ಕೆ ಬಂದಿದ್ದೇವೆ, ಕಲೆಕ್ಷನ್ ಮಾಡುವ ಅಂತ. ಇದು ಟ್ರ್ಯಾಮಲ್ಲಿ ಹೋಗ್ತಿರೋದು ನಾವು. ನಮ್ಮದು ಗಟ್ಟಿ ಊಟ ಆಯಿತು, ಈಗ ಇನ್ನೊಂದು ಪ್ಲೇಸಿಗೆ ಹೋಗ್ತಿದ್ದೇವೆ.
ಸೆಂಟರ್ಡ್.
ಇದು ವಾಲ್ ನೋಡಿ ಗೈಸ್, ಪೇಂಟಿಂಗ್.
ಅದಾದ್ಮೇಲೆ ಬ್ರಿಡ್ಜ್ ಕ್ರಾಸ್ ಮಾಡಿ ಈ ಕಡೆ ಎಲ್ಲ ನೋಡಿ ಬಿಡು, ಮತ್ತೆ ಬ್ರಿಡ್ಜ್ ಕ್ರಾಸ್ ಮಾಡು.
ಎಂತ ಉಂಟು ನೋಡುವ ಗೈಸ್, ಬನ್ನಿ.
ಇಲ್ಲಿ ಸ್ಪ್ರಿಂಗ್ ಅಲ್ಲಿ ಚೆನ್ನಾಗಿರುತ್ತೆ ಬ್ರೋ.
ಒಂದು ಸೂಪರ್ ಫೋಟೋಶೂಟ್ ಎಲ್ಲ ಆಯಿತು, ಅಪ್ಲೋಡ್ ಮಾಡ್ತೇನೆ ಇನ್ಸ್ಟಾಗ್ರಾಮಲ್ಲಿ. ಅದೇ ಪಿಕ್ಚರ್ ತೆಗೆಯೋದು, ಇನ್ಸ್ಟಾ ಹಾಕೋದು ಅಷ್ಟೇ.
ಸ್ವಲ್ಪ ಬೇಗ ಬಂದ್ರೆ ಗ್ಯಾರಂಟಿ ಕಾಲ್.
ನೋಡಿ ಗೈಸ್, ಬ್ರಿಡ್ಜ್ 1 2 3.
ಅಲ್ಲ,
ಆ ಸೈಡ್ ಹೋಗ್ಬೇಕು, ರೈಟ್ ಹೋಗ್ಬೇಕು, ರೈಟ್ ಹೋಗ್ಬೇಕು. ಅವರು
ನಡೀಲಿಕ್ಕೆ ಇರೋದು ಬಿಡ್ತದೆ ಟ್ರಾಮ್ ಮತ್ತೆ ನಡೀಲಿಕ್ಕೆ
ಹೀಗೆ ಗಲ್ಲಿ ಎಕ್ಸ್ಪ್ಲೋರ್ ಮಾಡ್ತಿದ್ದೇವೆ. ಇಲ್ಲಿ ತುಂಬ ಗಲ್ಲಿ ಉಂಟು ಶಾಪಿಂಗಿಗೆ ಎಲ್ಲ. ಅಬ್ಬಾ, ನಾನು ನೋಡಲಿಲ್ಲ ಮಾರ್ರೆ ಸೈಕಲ್ ಬಂದದ್ದು.
ಕಾಂಗ್ರೆಸ್ ಅಂತ ಹೋಗಿ ಹೇಳು, ಹೋಗಿ ಸಪೋರ್ಟ್ ಅವರು.
ಇಲ್ಲಿನ ಪಿಜನ್ಸ್ ನೋಡಿ, ಒಂದೊಂದು ಪಿಜನ್ಸ್ ಸೌಂಡ್ ಮಾಡೋದಿಲ್ಲ.
ಲಕ್ಕಲೆ ಜಪ್ಪುನ ಬೊರ್ತೇ ಒಂದು.
ನಿಕ್ಕಿಲ್ಲ ಕಿರಿ ಕಿರಿಕಿರಿಯೇ ನಿದ್ರೆ ಪುನಃ ಮತ್ತೆ ನಿಕ್ಲೆ ಬಿದೆ ಬದುಕಲ್ಲ ಟೈಮ್ ಬೇರೆ ಬಿಡ.
ಅಂದ್ಯಾ ಈ ಮೂಜಿ ಪಡ್ದು ತಿನ್ ಜೆಪ್ಪು ಎಂಕುಲಡೆ ಮಲ್ಪ.
ಬೊಕ ದಿನಂದೆ ಖಾಲಿ ಬಂಜಿ ಜೆತ್ತು ನಿದ್ರೆ ಬಂಡ.
ಇಲ್ಲಿ ನೋಡಿ ಗೈಸ್, ಬಾತುಕೋಳಿ. ಕಣ್ಣು ನೋಡ್ಬೋದಂತೆ ನಾವೇ. ರಾಹುಲ್ ಬಾಯಿ ಕಣ್ಣು ನೋಡ್ತಿದ್ದಾರೆ. ತೋರ್ತಾ?
ನಂಗೆ ಇಂಟ್ರೆಸ್ಟ್ ಬ್ಲ್ಯಾಕ್ ಹೋಲ್ ನೋಡಿದ್ರೆ.
ಹಾ.
ಬ್ರೌನ್ ಇದೆ ಅಲ್ವಾ?
ಏ ನನ್ನೊಂದು ತೆಗಿ.
ಬ್ರೌನ್ ಇದೆ. ಸ್ಪೆಕ್ಸ್ ತೆಗಿ. ಈಗ ನಮ್ಮ ಸುಬ್ಬು ಅವರು ನೋಡ್ತಾರೆ ಅವರ ಕಣ್ಣನ್ನು.
ವಾ, ಎಂತ ಸಕ್ಕದುಂಟಾ! The most beautiful eyes I have ever seen.
Utter like.
ಬೆಳಿಗ್ಗೆಯಿಂದ ತಿರುಗಿ ತಿರುಗಿ ಸಾಕಾಗಿದೆ. ಈಗ ಲಾಸ್ಟ್ ಒಂದು ಸ್ಪಾಟ್ ಉಂಟು ನಮ್ಮದು, ಅಲ್ಲಿಗೆ ಹೋಗುವ. ನೋಡಿ ಗೈಸ್, ಈಗ ಅಲ್ಲಿ ಹೋಗುವ. ರಪ್ಪ ಪಾಸ್ ಪಾಸ್ ಆಗ್ಬೇಕು, ಟ್ರ್ಯಾಮ್ ಉಂಟು ಈಗ. ಸೊ ಲಾಸ್ಟ್ ಒಂದು ಪಾಯಿಂಟ್, ಇದು ಸಹ ಚಂದ ಉಂಟು ಗೈಸ್. ವಾಹ್, ಸೂಪರ್ ಉಂಟು.
ಫುಲ್ ರೆನೋವೇಟ್ ಮಾಡ್ತಾ ಇದ್ದಾರೆ.
ರೆನೋವೇಟ್ ಮಾಡ್ತಿದ್ದಾರೆ ಗೈಸ್, ಆದರೆ ತುಂಬ ಚಂದ ಉಂಟು.
ಇದು ನೋಡಿ ಎಂತ ಎಂತ ಉಂಟಂತ ಗೊತ್ತಿಲ್ಲ.